ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ಕಾಕಭುಷುಂಡಿಯವರು ಗರುಡನಿಗೆ ವಿಶೇಷಗಳನ್ನು, ಶ್ರೀರಾಮನ ಕಥೆಯ ವಿಶೇಷವನ್ನು ಹೇಳುತ್ತಾ, ಶ್ರೀರಾಮನ ವಿವಿಧ ಕಥೆಗಳೇ ಪರ್ವತದಲ್ಲಿರುವ ಸುಂದರ ಗಣಿಗಳು, ಜ್ಞಾನ ವೈರಾಗ್ಯಗಳೇ ಅದರ ಎರಡು ಕಣ್ಣುಗಳು, ಸುಂದರವಾದ ಬುದ್ಧಿಯೇ ಅಗೆಯುವ ಗುದ್ದಲಿ, ಪ್ರೇಮದಿಂದ ಅದನ್ನು ಅರಸುವವರೇ ಎಲ್ಲ ಸುಖಗಳ ಗಣಿಯಾದ ಆ ಭಕ್ತಿ ಮಣಿಯನ್ನು ಪಡೆಯುವರು. ಬ್ರಹ್ಮನು ಕ್ಷೀರ ಸಮುದ್ರವಾದರೆ ಜ್ಞಾನವು ಮಂದರಾಚಲವಾಗಿ, ಸಂತರು ಸುರರಾಗಿ ಆ ಬ್ರಹ್ಮವೆಂಬ ಕ್ಷೀರ ಸಮುದ್ರವನ್ನು ಮಥನಗೈದು ಅದರಿಂದ ರಾಮಕಥೆಯೆಂಬ ಅಮೃತವನ್ನು ತೆಗೆಯುವರು. ಈ ರೀತಿಯಾಗಿ ಖಗರಾಜನಿಗೆ ಹರಿಭಕ್ತಿಯ ವಿಶೇಷವನ್ನು ಹೇಳುತ್ತಿರುವಾಗ ಗರುಡನು ಕೆಲವು ಪ್ರಶ್ನೆಗಳನ್ನು ಕೇಳುತ್ತಾನೆ. ಅನಂತರ ಖಗರಾಜನಾದ ಗರುಡನು ಪ್ರೇಮದಿಂದ ಎಂತೆಂದನು: ಕೃಪಾಳುವೆ, ನನ್ನ ಮೇಲೆ ಪ್ರೇಮವಿರುವುದಾದರೆ ಪ್ರಭು, ನನ್ನನ್ನು ನಿಮ್ಮ ಸೇವಕನೆಂದು ಭಾವಿಸಿ ನನ್ನ 7 ಪ್ರಶ್ನೆಗಳಿಗೆ ದಯಮಾಡಿ ಉತ್ತರವನ್ನು ಕೊಡಿರಿ. ಓ ಧೀರಮತಿಯೇ, ಅತ್ಯಂತ ದುರ್ಲಭವಾದ ಜನ್ಮ ಯಾವುದು? ಎಲ್ಲಕ್ಕಿಂತ ಘೋರವಾದ ದುಃಖವಾವುದು? ಎಲ್ಲಕ್ಕಿಂತ ದೊಡ್ಡ ಸುಖ ಯಾವುದು? ಸಜ್ಜನರ ಲಕ್ಷಣಗಳು, ದುರ್ಜನರ ಸ್ವಭಾವವು ಯಾವುದು? ಅದರಲ್ಲಿನ ಭೇದವೇನು? ಶ್ರುತಿಗಳಲ್ಲಿ ಹೇಳಲ್ಪಟ್ಟ ದೊಡ್ಡ ಪುಣ್ಯ ಕಾರ್ಯ ಯಾವುದು? ಭಯಂಕರವಾದ ಪಾಪ ಕಾರ್ಯವು ಯಾವುದು? ಮಾನಸಿಕ ರೋಗಗಳು ಯಾವುವು? ನೀವು ಸರ್ವಜ್ಞರು, ನನ್ನ ಮೇಲೆ ಅಪಾರವಾದ ಕೃಪೆಯುಳ್ಳವರು. ವಿಷಯಗಳನ್ನು ವಿವರವಾಗಿ ತಿಳಿಸಿರಿ. ಕಾಕಭುಷುಂಡಿಯವರು ಹೇಳತೊಡಗಿದರು, ಅಯ್ಯ, ನಾನು ಈ ನೀತಿಯನ್ನು ಸಂಕ್ಷೇಪವಾಗಿ ಶ್ರುತಪಡಿಸುತ್ತೇನೆ, ಪ್ರೇಮಾದರಗಳಿಂದ ಆಲಿಸಿರಿ. ಎಲ್ಲಕ್ಕಿಂತ ಅತ್ಯಂತ ದುರ್ಲಭವಾದ ಜನ್ಮವೆಂದರೆ ಅದು ಮಾನವ ಜನ್ಮವು. ಇದಕ್ಕೆ ಸಮಾನವಾದ ಜನ್ಮವು ಯಾವುದೂ ಇಲ್ಲ. ಚರಾಚರ ಅಂದರೆ ಜಡ ಚೇತನ ಪ್ರಾಣಿಗಳೆಲ್ಲವೂ ಈ ಜನ್ಮಕ್ಕಾಗಿ ಹಾತೊರೆಯುತ್ತವೆ. ಈ ಮಾನವ ಜನ್ಮವು ನರಕ, ಸ್ವರ್ಗ, ಮೋಕ್ಷ ಇವುಗಳ ನಿಚ್ಚಣಿಕೆಯಾಗಿದೆ. ಇದು ಶ್ರೇಯಸ್ಕರ ಜ್ಞಾನ, ವೈರಾಗ್ಯ, ಭಕ್ತಿಯನ್ನು ದೊರಕಿಸುವಂತಹುದು. ಇಂತಹ ಜನ್ಮವನ್ನು ಪಡೆದರೂ ಶ್ರೀಹರಿಯನ್ನು ಭಜಿಸದೆ ನೀಚ ವಿಷಯಗಳಲ್ಲಿ ಅನುರಕ್ತರಾಗಿರುವ ಮನುಜರು ಪರಶುಮಣಿಯನ್ನು ಕೈಯಾರೆ ಎಸೆದು ಬದಲಿಗೆ ಗಾಜಿನ ಚೂರನ್ನು ಎತ್ತಿಕೊಳ್ಳುವರು. ಇನ್ನು ಎಲ್ಲಕ್ಕಿಂತ ಅತ್ಯಂತ ಘೋರವಾದ ದುಃಖವು ಯಾವುದೆಂದರೆ ಜಗತ್ತಿನಲ್ಲಿ ದಾರಿದ್ರ್ಯಕ್ಕಿಂತ ಮಿಗಿಲಾದ ದುಃಖವು ಯಾವುದೂ ಇಲ್ಲ. ಹಾಗೆಯೇ ಎಲ್ಲಕ್ಕಿಂತ ದೊಡ್ಡ ಸುಖವು ಯಾವುದೆಂದರೆ ಸತ್ಸಾಂಗತ್ಯಕ್ಕೆ ಸಮಾನವಾದ ಸುಖವು ಎಲ್ಲಿಯೂ ಇಲ್ಲ. ಓ ಖಗೇಶ್ವರ, ಸಜ್ಜನರ ಲಕ್ಷಣಗಳು, ದುರ್ಜನರ ಸ್ವಭಾವವು ಯಾವುದು, ಅದರಲ್ಲಿನ ಭೇದವೇನು ಎಂದು ಕೇಳಿದರೆ, ಮನೋವಾಕ್ಕಾಯಗಳಿಂದ ಪರೋಪಕಾರ ಮಾಡುವುದೇ ಸಜ್ಜನರ ಸಹಜ ಸ್ವಭಾವವು. ಸಜ್ಜನರು ಪರಹಿತಕ್ಕಾಗಿ ದುಃಖವನ್ನು ಸಹಿಸುತ್ತಾರೆ. ಆದರೆ ದುರ್ಭಾಗ್ಯ ದುರ್ಜನರು ಇತರರಿಗೆ ದುಃಖವನ್ನು ನೀಡಲು ತಾವು ಎಂತಹ ಶ್ರಮವನ್ನಾದರೂ ಸಹಿಸುವರು. ದಯಾಳುಗಳಾದ ಸಂತರು ಬೂರ್ಜ ವೃಕ್ಷದಂತೆ, ಅಂದರೆ ತಮ್ಮ ಚರ್ಮವನ್ನೇ ಸುಲಿದುಕೊಟ್ಟು ಪರರ ಹಿತಕ್ಕಾಗಿ ದೊಡ್ಡ ವಿಪತ್ತನ್ನು ಸಹಿಸುತ್ತಾರೆ. ಆದರೆ ದುಷ್ಟ ಜನರು ಸೆಣಬಿನ ನಾರಿನಂತೆ ಇತರರನ್ನು ಬಂಧಿಸುತ್ತಾರೆ. ಅವರನ್ನು ಬಂಧಿಸಲು ತಮ್ಮ ಚರ್ಮ ಸುಲಿಸಿಕೊಂಡು ನೋವು ತಿಂದು ಸಾಯುತ್ತಾರೆ. ಉರಗಾರಿ ಗರುಡ, ಯಾವ ಪ್ರಯೋಜನವಿಲ್ಲದೆ ನಿಷ್ಕಾರಣವಾಗಿ ಹಾವು ಇಲಿಗಳು ಇತರರಿಗೆ ಅಪಕಾರಗೈಯುವಂತೆ ದುರ್ಜನರು ಇತರರಿಗೆ ಹಾನಿಯನ್ನು ಮಾಡುತ್ತಿರುತ್ತಾರೆ. ಕೃಷಿಯನ್ನು ನಾಶ ಮಾಡಿ ತಾನು ನಾಶವಾಗುವ ಮಂಜಿನಂತೆ ದುಷ್ಟರು ಪರರ ಸಂಪತ್ತನ್ನು ನಾಶ ಮಾಡಿ ತಾವು ನಾಶವಾಗುತ್ತಾರೆ. ದುಷ್ಟನ ಏಳಿಗೆ ಅಭ್ಯುದಯವು ಅಧಮಗ್ರಹವಾದ ಕೇತುವಿನ ಉದಯದಂತೆ ಜಗತ್ತಿನ ದುಃಖಕ್ಕಾಗಿಯೇ ಇರುತ್ತದೆ. ಸೂರ್ಯ ಚಂದ್ರರ ಉದಯವು ವಿಶ್ವಕ್ಕೆ ಸುಖಪ್ರದವಾಗುವಂತೆ ಸಂತರ ಅಭ್ಯುದಯವು ಮಾನವರೆಲ್ಲರಿಗೂ ಸುಖದಾಯಕವಾಗಿರುತ್ತದೆ. ಇನ್ನು ಶ್ರುತಿಗಳಲ್ಲಿ ಹೇಳಲ್ಪಟ್ಟ ದೊಡ್ಡ ಪುಣ್ಯ ಕಾರ್ಯವು ಯಾವುದು ಎಂದರೆ ಅಹಿಂಸಾ ಪರಮೋಧರ್ಮ ಎಂಬುದು ವೇದ ಪ್ರಮಾಣವು. ಭಯಂಕರವಾದಂತಹ ಪಾಪಕರ್ಮವು ಯಾವುದು ಎಂದರೆ ಇತರರನ್ನು ನಿಂದಿಸುವಂತಹ ಮಹಾಪಾಪವು ಬೇರೊಂದಿಲ್ಲ. ಶಂಕರನನ್ನು ತನ್ನ ಗುರುವನ್ನು ನಿಂದಿಸುವವನು ಕಪ್ಪೆಯಾಗಿ ಜನ್ಮವೆತ್ತುವನು. ಬ್ರಾಹ್ಮಣರನ್ನು ನಿಂದಿಸುವವನು ಅನೇಕ ನರಕ ಯಾತನೆಗಳನ್ನು ಅನುಭವಿಸಿ ಜಗತ್ತಿನಲ್ಲಿ ಕಾಗೆಯಾಗಿ ಹುಟ್ಟುವನು. ದೇವತೆಗಳನ್ನು ವೇದಗಳನ್ನು ನಿಂದಿಸುವ ಅಹಂಕಾರಿ ಜನರು ರೌರವ ನರಕಕ್ಕೆ ಹೋಗುತ್ತಾರೆ. ಸಂತರ ನಿಂದೆಯಲ್ಲಿ ನಿರತರಾದವರು ಗೂಬೆಯಾಗಿ ಹುಟ್ಟುವರು. ಅವರಿಗೆ ಅಜ್ಞಾನರೂಪಿ ರಾತ್ರಿಯೇ ಪ್ರಿಯವಾಗಿರುತ್ತದೆ. ಜ್ಞಾನರೂಪಿ ಸೂರ್ಯೋದಯವನ್ನು ಅವರು ಕಾಣಲಾರರು. ಎಲ್ಲರನ್ನೂ ನಿಂದಿಸುವ ಮೂರ್ಖರು ಬಾವಲಿಗಳಾಗಿ ಜನಿಸುವರು. ಅಯ್ಯ, ಮಾನಸಿಕ ರೋಗಗಳು ಯಾವುವು ಎಂದು ಕೇಳಿರುವೆ. ಈಗ ಎಲ್ಲರಿಗೂ ದುಃಖವನ್ನುಂಟು ಮಾಡುವ ಆ ಮಾನಸ ರೋಗಗಳ ಕುರಿತು ಕೇಳು. ಮೋಹ ಅಜ್ಞಾನವೇ ಸಮಸ್ತ ರೋಗಗಳ ಮೂಲ. ಅದರಿಂದಾಗಿ ಮತ್ತೆ ಅನೇಕ ವಿಧವಾದ ಶೂಲ ಅಂದರೆ ದುಃಖಗಳು ಉಂಟಾಗುವವು. ಕಾಮವು ವಾತರೋಗವು, ಅಪಾರವಾದ ಲೋಭವೇ ಕಫವ್ಯಾಧಿ, ಕ್ರೋಧವೇ ಯಾವಾಗಲೂ ಎದೆಯನ್ನು ಉರಿಸುವ ಪಿತ್ತರೋಗ. ವಾತ, ಪಿತ್ತ, ಕಫ ಈ ಮೂವರು ಸೋದರರು. ಒಂದುಗೂಡಿದರೆ ದುಃಖದಾಯಕ ಸನ್ನಿಪಾತ ರೋಗ ಉಂಟಾಗುತ್ತದೆ.
ಕಷ್ಟದಿಂದ ಈಡೇರುವ ವಿಷಯಗಳ ಮನೋರಥಗಳೇ ಎಲ್ಲ ಶೂಲೆಗಳು, ಕಷ್ಟದಾಯಕ ಅನಂತ ರೋಗಗಳು. ಇವುಗಳ ಹೆಸರು ಯಾರು ಬಲ್ಲರು? ಅವು ಅಪಾರ. ಮಮತೆಯೇ ಹುಳುಕಡ್ಡಿ ಗಜಕರ್ಣ, ಈರ್ಷ್ಯೆಯೇ ಕಜ್ಜಿ, ಹರ್ಷ ನಿನಾದಗಳೇ ಗಂಡಮಾಲೆ ಮುಂತಾದ ಗಂಟಲ ರೋಗಗಳು. ಇತರರ ಸುಖವನ್ನು ನೋಡಿ ಅಸೂಯೆ ಪಡುವುದೇ ಕ್ಷಯರೋಗವು. ದುಷ್ಟತನ, ಮನದ ಕುಟಿಲತೆಯೇ ಕುಷ್ಠರೋಗ. ಅಹಂಕಾರವೇ ಅತ್ಯಂತ ಬಾಧಕವಾದ ಡಮರು ಅಂದರೆ ಗಂಟಲ ರೋಗ ವ್ಯಾಧಿ. ದಂಭ, ಕಪಟ, ಮದ, ದುರಭಿಮಾನ ಇವು ನರಗಳಿಗೆ ಸಂಬಂಧಪಟ್ಟ ರೋಗಗಳು. ತೃಷ್ಣೆಯೇ ಭಾರಿ ಜಲೋದರ ವ್ಯಾಧಿ. ಪುತ್ರ, ಧನ, ಕೀರ್ತಿ ಈ ರೀತಿಯ ಈಷಣ ತ್ರಯಗಳ ಪ್ರಬಲ ಇಚ್ಛೆಯೇ 3 ದಿನಗಳಿಗೊಮ್ಮೆ ಬರುವ ಜ್ವರ. ಮತ್ಸರ, ಅವಿವೇಕ ಎಂಬುದು ಮತ್ತೆರಡು ಜ್ವರಗಳು. ಈ ಪ್ರಕಾರ ಅನೇಕ ಕೆಟ್ಟ ರೋಗಗಳಿವೆ. ಇದನ್ನು ಎಲ್ಲಿಯವರೆಗೆಂದು ಹೇಳಲಿ? ಯಾವುದೇ ಒಂದು ರೋಗಕ್ಕೆ ತುತ್ತಾದರೆ ಮನುಷ್ಯನು ಸಾಯುವನು. ಅಂತಹುದರಲ್ಲಿ ಅಸಾಧ್ಯವಾದ ಇಷ್ಟೊಂದು ರೋಗಗಳು ಆತನನ್ನು ನಿರಂತರ ಪೀಡಿಸುತ್ತವೆ. ಆ ನಿರ್ಭಾಗ್ಯನು ಪರಮಶಾಂತಿಯನ್ನು ಹೇಗೆ ತಾನೇ ಹೊಂದಬಲ್ಲನು? ಈ ರೋಗಗಳಿಗೆ ನಿಯಮ, ಧರ್ಮ, ಉತ್ತಮ ಆಚರಣೆ, ತಪಸ್ಸು, ಜ್ಞಾನ, ಯಜ್ಞ, ತಪ, ಯಜ್ಞ, ಜಪ, ದಾನ ಇವುಗಳು ಹಾಗೂ ಇನ್ನೂ ಹಲವಾರು ಔಷಧಗಳಿವೆ. ಆದರೆ ಖಗರಾಜ, ಇವುಗಳಿಂದ ಈ ರೋಗಗಳು ಜಗ್ಗುವುದಿಲ್ಲ. ಈ ವಿಧವಾಗಿ ಜಗತ್ತಿನಲ್ಲಿ ಎಲ್ಲ ಜೀವರು ರೋಗ ಪೀಡಿತರೆ. ಅವರೆಲ್ಲರೂ ಶೋಕ, ಹರ್ಷ, ಭಯ, ಪ್ರೀತಿ, ವಿಯೋಗ ದುಃಖದಿಂದ ಇನ್ನೂ ದುಃಖಿತರಾಗುತ್ತಾರೆ. ನಾನು ಅನೇಕ ಮಾನಸಿಕ ರೋಗಗಳನ್ನು ಹೇಳಿರುವೆನು. ಈ ರೋಗಗಳು ಎಲ್ಲರಿಗೂ ಪೀಡಿಸುತ್ತಿದ್ದರೂ ಕೆಲವರು ಮಾತ್ರ ಇದನ್ನು ಗುರುತಿಸಬಲ್ಲರು. ಜೀವಿಗಳಿಗೆ ವಿಶೇಷವಾಗಿ ತಾಪದಾಯಕ ಈ ಪಾಪಿ ರೋಗಗಳನ್ನು ಅರಿತುಕೊಳ್ಳುವುದರಿಂದ ಸ್ವಲ್ಪ ಉಪಶಮನವಾಗಬಲ್ಲದು. ಆದರೆ ಪೂರ್ತಿಯಾಗಿ ಅವು ನಾಶವಾಗುವುದಿಲ್ಲ. ವಿಷಯರೂಪಿ ಕುಪಥ್ಯದಿಂದಾಗಿ ಇವು ಮುನಿಗಳ ಹೃದಯಗಳಲ್ಲಿ ಕೂಡ ಅಂಕುರಿಸುವವು. ಹೀಗಿರುವಾಗ ಸಾಧಾರಣ ಮನುಷ್ಯರ ಕುರಿತು ಹೇಳುವುದೇನಿದೆ? ಶ್ರೀರಾಮನ ಕೃಪೆಯಿಂದ ಹಿಂದೆ ಹೇಳಿದ ಸಂತರ ಸಂಘ ದೊರೆತರೆ ಈ ಎಲ್ಲ ರೋಗಗಳು ನಶಿಸುವವು. ಸದ್ಗುರುವೆಂಬ ವೈದ್ಯನ ಮೇಲೆ ವಿಶ್ವಾಸವಿರಿಸಬೇಕು. ವಿಷಯಗಳನ್ನು ಬಯಸಬಾರದು. ಸಂಯಮ ಪಥ್ಯವಿರಬೇಕು. ಶ್ರೀ ರಘುನಾಥನ ಮೇಲಿನ ಭಕ್ತಿಯೇ ಸಂಜೀವನಿ ಮೂಲಿಕೆ. ಶ್ರದ್ಧೆಯಿಂದೊಡಗೂಡಿದ ಬುದ್ಧಿಯೇ ಔಷಧಿಯೊಂದಿಗೆ ತೆಗೆದುಕೊಳ್ಳಬೇಕಾದ ಜೇನುತುಪ್ಪವೇ ಮೊದಲಾದವುಗಳು ಅನುಪಾನ. ಇಂತಹ ಸಂಯೋಗ ಘಟಿಸಿದರೆ ಆ ರೋಗಗಳು ನಾಶವಾದವು.
ಇಲ್ಲದಿದ್ದರೆ ಕೋಟಿ ಪ್ರಯತ್ನಗಳಿಂದಲೂ ಹೋಗಲಾರವು. ಅಯ್ಯ, ಹೃದಯದಲ್ಲಿ ವೈರಾಗ್ಯ, ಬಲಿತ್ಯಾಗ, ಉತ್ತಮ ಬುದ್ಧಿಯೆಂಬ ಹಸಿವು ಹೆಚ್ಚಾದಾಗ ವಿಷಯಗಳ ಆಶೆಯೆಂಬ ದುರ್ಬಲತೆ ತೊಲಗಿದರೆ ಮನಸ್ಸು ನಿರೋಗವಾಯಿತೆಂದು ತಿಳಿಯಬೇಕು. ರೋಗರಹಿತನಾದ ಮಾನವನು ನಿರ್ಮಲ ಜ್ಞಾನವೆಂಬ ಜಲದಲ್ಲಿ ಸ್ನಾನ ಮಾಡಿದಾಗ ಅವನ ಹೃದಯದಲ್ಲಿ ಶ್ರೀರಾಮ ಭಕ್ತಿಯು ಆವರಿಸುತ್ತದೆ. ಶ್ರೀರಾಮನ ಚರಣ ಕಮಲಗಳಲ್ಲಿ ಭಕ್ತಿ ಉಂಟಾಗುವುದೇ ತರುಣೋಪಾಯವೆಂದು ಶಿವನು, ಬ್ರಹ್ಮದೇವರು, ಶುಕ ಮಹಾಮುನಿಯು, ನಾರದ ಮಹರ್ಷಿಯು, ಸನಕಾದಿ ಮುನಿಗಳು ಮೊದಲಾದ ಪರಮ ನಿಪುಣ ಬ್ರಹ್ಮಜ್ಞಾನಿಗಳು ಅಭಿಪ್ರಾಯಪಟ್ಟಿರುವರು. ಶ್ರೀ ರಘುನಾಥನಲ್ಲಿ ಭಕ್ತಿ ಇಲ್ಲದೆ ಸುಖವಿಲ್ಲ ಎಂದು ವೇದ ಪುರಾಣ ಗ್ರಂಥಗಳು ಬೋಧಿಸುವವು. ಒಂದು ವೇಳೆ ಆಮೆಯ ಬೆನ್ನ ಮೇಲೆ ಕೂದಲು ಹುಟ್ಟಬಹುದು, ಬಂಜೆಯ ಮಗ ಯಾರನ್ನಾದರೂ ಕೊಲ್ಲಬಹುದು, ಆಕಾಶದಲ್ಲಿ ಅನೇಕ ವಿಧವಾದ ಹೂವುಗಳು ಅರಳಬಹುದು. ಆದರೆ ಹರಿವಿಮುಖನಾದ ಜೀವಿಗೆ ಮಾತ್ರ ಸುಖ ಸಿಗಲಾರದು. ಮೃಗತೃಷ್ಣೆಯ ಜಲವನ್ನು ಕುಡಿಯುವುದರಿಂದ ಬಾಯಾರಿಕೆ ಇಂಗಬಹುದು, ಮೊಲದ ತಲೆಯಲ್ಲಿ ಕೋಡು ಮೂಡಬಹುದು, ಕತ್ತಲೆ ಬೇಕಾದರೆ ಸೂರ್ಯನನ್ನೇ ನಾಶ ಮಾಡಿಬಿಡಬಹುದು. ಆದರೆ ಶ್ರೀರಾಮನಿಗೆ ವಿಮುಖನಾದ ಜೀವಿಯು ಸುಖವನ್ನು ಪಡೆಯಲಾರನು. ಮಂಜುಗಡ್ಡೆಯಲ್ಲಿ ಬೇಕಾದರೆ ಬೆಂಕಿ ಹುಟ್ಟಬಹುದು. ಇವೆಲ್ಲವೂ ಅಸಂಭವಗಳು, ಆದರೂ ಅವೂ ಕೂಡ ಸಂಭವಿಸಬಹುದು. ಆದರೆ ಶ್ರೀರಾಮನಲ್ಲಿ ವಿಮುಖನಾದವನು ಎಂದಿಗೂ ಯಾರೂ ಕೂಡ ಸುಖವನ್ನು ಪಡೆಯಲಾರನು. ನೀರನ್ನು ಕಡೆದು ತುಪ್ಪ ತೆಗೆಯಬಹುದು, ಮರಳಿನಿಂದ ಎಣ್ಣೆಯನ್ನು ತೆಗೆಯಬಹುದು. ಆದರೆ ಶ್ರೀಹರಿಯ ಭಜನೆಯಿಲ್ಲದೆ ಸಂಸಾರ ಸಮುದ್ರದಿಂದ ದಾಟಲಾಗದು. ಇದು ಅಚಲವಾದ ಸಿದ್ಧಾಂತವಾಗಿದೆ. ಪ್ರಭುವು ಸಂಕಲ್ಪಿಸಿದರೆ ಸೊಳ್ಳೆಯನ್ನು ಬ್ರಹ್ಮನನ್ನಾಗಿಸಬಲ್ಲನು, ಬ್ರಹ್ಮನನ್ನೂ ಕೂಡ ಸೊಳ್ಳೆಯಂತಹ ತುಚ್ಛ ಪ್ರಾಣಿಯಾಗಿಸಬಲ್ಲನು. ಹೀಗೆ ಆಲೋಚಿಸಿ ವಿಚಾರವಂತರು ಸಂದೇಹವನ್ನು ತೊರೆದು ಶ್ರೀರಾಮನನ್ನು ಭಜಿಸುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.